ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಿಮಗೆ ಅಕ್ಕಿ ನೆನೆಸೋದು ಬೇಡ, ಉದ್ದಿನ ಬೇಳೆ ಬೇಡ, ದಿಢೀರಾಗಿ ಮಾಡುವಂಥ ಒಂದು ಗರಿ ಗರಿಯಾಗಿರುವಂಥ ಪೇಪರ್ ದೋಸೆಯನ್ನು ಸುಲಭವಾಗಿ ಈಸಿಯಾಗಿ ಮಾಡೋದನ್ನು ತೋರಿಸ್ಕೊಡಕತ್ತೀನಿ ರೀ. ಮತ್ತು ಇದ್ರ ಜೊತೆಗೆ ಪರ್ಫೆಕ್ಟ್ ಕಾಂಬಿನೇಷನ್ನ ಚಟ್ನಿ ರೆಸಿಪಿಯನ್ನು ಕೂಡ ತೋರಿಸ್ಕೊಡಕತ್ತೀನಿ. ಈ ಚಟ್ನಿ ಮಾಡೋಕೆ ಕೂಡ ಕಾಯಿ ಬೇಡ, ಶೇಂಗಾ ಬೇಡ, ಹುರ್ಗಡಲೆ ಬೇಡ, ಟೊಮೆಟೊ ಬೇಡ, ಇದು ಯಾವುದೂ ಇಲ್ದೇ ತುಂಬ ರುಚಿಯಾಗಿರುವಂಥ ಹಾಗೆ ಈ ಚಟ್ನಿಯನ್ನು ಕೂಡ ನೀವು ಬೇಕು ಅಂತಂದರೆ 4 ದಿವಸ 5 ದಿವಸ ಕೂಡ ಒಂದು ವಾರ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ಆ ವಿಧಾನದಲ್ಲಿ ತೋರಿಸ್ಕೊಡಕತ್ತೀನಿ ರೀ. ಬರ್ರಿ ಹಂಗಂದ್ರೆ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದು, ಈ ಗರಿ ಗರಿ ಪೇಪರ್ ದೋಸೆ ಮಾಡಲಿಕ್ಕೆ ಯಾವುದೆಲ್ಲ ಸಾಮಗ್ರಿ ಬೇಕು ಅಂತ ನೋಡೋಣ. ಜಾಸ್ತಿ ಏನು ಸಾಮಗ್ರಿ ಬೇಕಾಗಿಲ್ಲ ರೀ. ಪ್ರತಿಯೊಬ್ಬರ ಮನೆಯಲ್ಲಿರುವಂಥ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡುವ ಸಾಮಗ್ರಿಯನ್ನು ಉಪಯೋಗಿಸ್ಬಿಟ್ಟು ಇವತ್ತು ನಾನು ತುಂಬ ರುಚಿಯಾದ ಆರೋಗ್ಯಕರವಾದ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತೋರಿಸಿ ಕೊಡಾಕತ್ತೀನಿ ರೀ. ಈ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡೋಕೆ ನೋಡ್ರಿ, ನೀವು ಮಾರ್ಕೆಟ್ಗೆ ಹೋಗಿ ಯಾವುದೇ ಸಾಮಗ್ರಿಯನ್ನು ತೊಗೊಂಬರೋ ಅವಶ್ಯಕತೆ ಇಲ್ಲ. ಮನೆಯಾಗಿರುವಂಥ ಸಾಮಗ್ರಿಯಿಂದನ ನಾವು ಆರಾಮಾಗಿ ರುಚಿಯಾದ ಹೆಲ್ತಿಯಾದ ಬ್ರೇಕ್ಫಾಸ್ಟ್ ರೆಸಿಪಿ, ನಾಷ್ಟಾ ರೆಸಿಪಿಯನ್ನು ನಾವು ಮಾಡ್ಬೋದು. ಬರ್ರಿ ಹಂಗಂದ್ರೆ ಈ ನಾಷ್ಟಾ ರೆಸಿಪಿಯನ್ನು ಯಾವ ರೀತಿ ಮಾಡೋದು ಮತ್ತು ಅದಕ್ಕೆ ಬೇಕಾಗುವಂಥ ಸಾಮಗ್ರಿ ಯಾವುದಂತ ನೋಡೋಣ. ಬರ್ರಿ, ತಡ ಮಾಡ್ದೆ ನಾವು ಅಡುಗೆ ಮನೆಗೆ ಹೋಗಿ ರೆಸಿಪಿ ಶುರು ಮಾಡಿಬಿಡೋಣ. ಈಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡೇನ್ರಿ, ಅದ್ರೊಳಗೆ ನೋಡ್ರಿ ಒಂದು ಕಪ್ಪಿನಷ್ಟು ಗೋಧಿ ಹಿಟ್ರಿ. ಇದು ಯಾವುದಾದ್ರೂ ಆಗ್ಬೋದು. ಅದಕ್ಕೆ ರುಚಿಗೆ ಅನುಸಾರ ಉಪ್ಪು, 1 ಸ್ಪೂನಷ್ಟು ಕಲ್ಲುಪ್ಪು ಹಾಕಿದೆ ರೀ. ಇದು ನೋಡ್ರಿ ಒಂದೇ ಒಂದು ಚಮಚದಷ್ಟು ಚಿರೋಟಿ ರವೆ, ಜಾಸ್ತಿ ಇಲ್ಲ ರೀ, ಸ್ವಲ್ಪ ಹಾಕಾಕತ್ತೀನಿ ನೋಡ್ರಿ. ನಾವು 1 ಚಮಚದಷ್ಟು ಹಾಕೊಂಡೀನಿ ರೀ. 1 ಚಮಚದಷ್ಟು ಅಕ್ಕಿ ಹಿಟ್ಟು, 1 ಚಮಚದಷ್ಟು ಬೇಸನ್ ಅಂದ್ರೆ ಕಡಲೆ ಹಿಟ್ಟು. ಈಗ ಇದನ್ನು ನೋಡ್ರಿ ನೀಟಾಗಿ ಮೊದಲು ಇದನ್ನು ಡ್ರೈ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಮಿಕ್ಸ್ ಮಾಡ್ಕೊಂಡ ನಂತರ ನೋಡ್ರಿ ಇದ್ರೊಳಗೆ ನಾವು ನೀರನ್ನು ಹಾಕ್ಬೇಕ್ರಿ. ಈಗ ನೀರು ಕೂಡ ಎಷ್ಟು ಕ್ವಾಂಟಿಟಿ ಹಾಕ್ಬೇಕಂತ ಕರೆಕ್ಟಾಗಿ ಮೆಜರ್ಮೆಂಟ್ ಹೇಳ್ತೀನಿ ರೀ. ಆದ್ರೆ ಒಂದೇ ಸಲ ಹಾಕಕ್ಕೆ ಹೋಗಬೇಡ್ರಿ. ನಾವು ಯಾವ ಕಪ್ಪಿನಿಂದ ಹಿಟ್ಟನ್ನು ತೊಗೊಂಡಿದ್ವಿ ಅದೇ ಕಪ್ಪಿನಿಂದನೇ ನೀರನ್ನು ಹಾಕಾಕತ್ತೀನಿ ರೀ, 1 ಕಪ್ಪಿನಷ್ಟು. ಈಗ ಇದನ್ನ ಚಂದಾಗ ಮಿಕ್ಸ್ ಮಾಡ್ಕೊರಿ. ನಾವು ಒಂದೇ ಸಲ ಇಷ್ಟು ನೀರು ಬೇಕು ಅಂತ ಹೇಳಿದ್ರಂದ್ರೆ ಅಷ್ಟು ಒಂದೇ ಸಲ ನೀವು ಹಾಕಿದ್ರಂದ್ರೆ ಮಿಕ್ಸ್ ಆಗಕ್ಕೆ ಭಾಳ ಟೈಮ್ ತೊಗೋತೈತ್ರಿ, ಸರಿಯಾಗಿ ಮಿಕ್ಸ್ ಆಗಂಗಿಲ್ಲ ರೀ. ಅದಕ್ಕೋಸ್ಕರ ನಾನು ಇವಾಗ ನಿಮ್ಗೆ ಎಷ್ಟು ಬೇಕು ಅನ್ನೋದು ಹೇಳಾಕತ್ತಿಲ್ಲ ರೀ ನಾನು. ಈಗ 1 ಕಪ್ ಹಾಕಿದ್ದೀನಿ ರೀ, ಮಿಕ್ಸ್ ಮಾಡಿದೆ ರೀ. ಮತ್ತು ಈಗ ಇನ್ನೊಂದು ಕಪ್ ಹಾಕಾಕತ್ತೀನಿ ನೋಡ್ರಿ. ಮೆಜರ್ಮೆಂಟಿನ ಕಪ್ಪ ಒಂದೇ ಇರಲಿ ರೀ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊರಿ. ಈಗ 2 ಕಪ್ ಆತ್ರಿ ಟೋಟಲ್ ಆಗಿ ಇದಕ್ಕೆ. ಇದನ್ನು ನೀವು ಸ್ಪೂನಿನಿಂದ ಇಲ್ದ ನೀವು ಕೈಯಿಂದ ಕೂಡ ಮಿಕ್ಸ್ ಮಾಡ್ಕೋಬೋದು. ಕೈಯಿಂದ ಮಿಕ್ಸ್ ಮಾಡಿದ್ರೆ ಜಲ್ದಿ ಗಂಟು ಹೊಡೀತ್ರಿ, ರುಚಿ ಕೂಡ ಹೆಚ್ಚಾಗತ್ತೆ ರೀ. ನಾವು ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕಾದ್ರೆ ಕೈಯಿಂದನೇ ಮಿಕ್ಸ್ ಮಾಡ್ತೀವಿ ರೀ ನಾವು, ರುಚಿ ಕೂಡ ತುಂಬಾ ಹೆಚ್ಚಾಗತ್ತೆ ರೀ. ಕೆಲವರಿಗೆ ಕೈಯಿಂದ ಮಾಡಿದ್ರೆ ಇಷ್ಟ ಆಗಂಗಿಲ್ಲ ರೀ. ಅದಕ್ಕೋಸ್ಕರ ನಾನಿಲ್ಲಿ ಈ ಗರಟೆಯಿಂದ ನಾ ಮಿಕ್ಸ್ ಮಾಡೋದನ್ನು ತೋರ್ಸಾಕತ್ತೀನಿ ರೀ. ಈಗ ಇನ್ನೊಂದು 1/4 ಕಪ್ ಹಾಕ್ಕೊಂಡೀನಿ ರೀ ನಾನು. ಟೋಟಲ್ ಆಗಿ 2 1/4 ಕಪ್ ಹಾಕ್ಕೊಂಡೀನಿ ರೀ ನಾನು. 1 ಕಪ್ ಹಿಟ್ಟಿಗೆ 2 1/4 ಕಪ್ ಹಾಕ್ಕೊಂಡೀನಿ ರೀ ನಾನು. ನಮ್ಮ ಹಿಟ್ಟು ಜಲ್ದಿ ಒಡಿಬೇಕು, ನೀಟಾಗಿ ಮಿಕ್ಸ್ ಮಾಡ್ಬೇಕಂದ್ರೆ ಒಂದು ಐಡಿಯಾ ಹೇಳ್ಕೊಡ್ತೀನಿ ಕೇಳ್ರಿ. ಈಗ ನೋಡ್ರಿ, ಈಗೇನು ಸೌಟಿಂದ ಹಿಂದಿನ ಭಾಗ ಇರ್ತೈತಲ್ರಿ, ಅದರಿಂದ ನಾವು ಈ ರೀತಿಯಾಗಿ ತಿರುಗಿಸಿದ್ವಿ ಅಂತಂದ್ರೆ ಗಂಟ ಜಲ್ದಿ ಹೊಡಿತೈತ್ರಿ, ನೀಟಾಗಿ ಮಿಕ್ಸ್ ಆಗತ್ತೆ ರೀ. ಹಿಂಗೆ ಹಿಂಗೆ ಮಿಕ್ಸ್ ಮಾಡ್ಬೇಕ್ರಿ ನಾವು ಹಿಟ್ಟನ್ನು.
ಈಗ ನೋಡ್ರಿ ಎಷ್ಟು ಜಲ್ದಿ ಮಿಕ್ಸ್ ಆಗ್ತದಲ್ರಿ. ಈಗ ಸ್ವಲ್ಪ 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 ಅಲ್ಲಲ್ಲೆಲ್ಲ ಸ್ವಲ್ಪ ಗಂಟು ಗಂಟು ಕಾಣಕತ್ತೈತಿ. ಇರಲಿ ರೀ, ಏನು ತೊಂದರೆ ಏನಿಲ್ಲ ರೀ. ಈಗ ನಾವು ರೆಸ್ಟಿಗೆ ಬಿಡ್ತೀವಲ್ರಿ, ಅದು ಕರೆಕ್ಟ್ ಆಗತ್ತೆ ರೀ ಅದು. ಈಗ ರೆಸ್ಟಿಗೆ ನಾವು ಎಷ್ಟೊತ್ತನ ಬಿಡ್ತೀವಂದ್ರೆ ಇದಕ್ಕೆ ನಾವು ಚಟ್ನಿ ರೆಡಿ ಮಾಡ್ಕೋತೀವಲ್ರಿ, ಅಷ್ಟೊತ್ತನ ಬಿಡ್ತೀವಿ ರೀ. ಈಗ ಚಟ್ನಿ ರೆಡಿ ಮಾಡ್ಕೊಳಕ್ಕೆ ಒಂದು ಚಿಕ್ಕದೊಂದು ಕಡಾಯಿ ಇಟ್ಕೊಂಡೇನಿ ರೀ. ಅದ್ರೊಳಗೆ ಒಂದು ಚಮಚದಷ್ಟು ಎಣ್ಣೆ ಹಾಕಿದೆ ರೀ. ಅದ್ರಾಗ ನೋಡ್ರಿ ನಾನು ಸ್ವಲ್ಪ ಕಡ್ಲಿ, ನಿಮ್ಮ ಚಟ್ನಿ ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ಕಡಲೆಬೇಳೆನ ಹಾಕೋರಿ. ನಾನಿಲ್ಲ ಸಣ್ಣ ಕಪ್ಪಿನಿಂದ ಒಂದು ಮುಕ್ಕಾಲು ಕಪ್ಪಿನಷ್ಟು ಕಡಲೆಬೇಳೆ ಹಾಕ್ಕೊಂಡೇನಿ ರೀ ನಾನು. ಹಾಕ್ಕೊಂಡು ನೀಟಾಗಿ ಲೋ ಫ್ಲೇಮ್ನೊಳಗೆ ಸ್ವಲ್ಪ ಕಲರ್ ಚೇಂಜ್ ಆಗಲಿ ರೀ, ಇದು ಒಂದು 50%ನಷ್ಟು ಫ್ರೈ ಆಗಲಿ ರೀ. 50% ಫ್ರೈ ಆದ ನಂತರ ನಾವಿದಕ್ಕೆ ಎರಡನೇ ಐಟಮ ಉದ್ದಿನಬೇಳೆ ಸೇರಿಸ್ಬೇಕು ರೀ. ಅದಕ್ಕೋಸ್ಕರ ಈಗ ನೋಡಿರಿ ಫ್ರೈ ಆಗೈತೆ ರೀ. ಈಗ ಒಂದು 50% ಫ್ರೈ ಆದ ನಂತರ ಉದ್ದಿನಬೇಳೆ ಒಂದು ಚಮಚದಷ್ಟು, ನೀವು ಕಡಲೆಬೇಳೆ ಎಷ್ಟು ಹಾಕೋತೀರಿ ಅದ್ರ ಅರ್ಧದಷ್ಟು ಉದ್ದಿನಬೇಳೆ ಹಾಕೋರಿ. ಹಾಕ್ಕೊಂಡು ನೀಟಾಗಿ ಇದನ್ನು ಕೂಡ ಲೋ ಫ್ಲೇಮ್ನಲ್ಲೇ ಮಾಡ್ಬೇಕ್ರಿ ನಾವು. ಅಂದ್ರೆ ಚಟ್ನಿ ಅನ್ನೋದು ಭಾಳ ರುಚಿ ಆಗತ್ತೆ ರೀ. ನಾವು ಈಗ ಹುರಿಯಾಕತ್ತೀವಲ್ರಿ ಇದನ್ನು, ಇವು ಚಂದಾಗ ಫ್ರೈ ಆಗ್ತಾವ್ರಿ. ನಾವು ಹೈ ಫ್ಲೇಮ್ ಇಟ್ವಿ ಅಂತಂದ್ರೆ ಜಲ್ದಿನ ಫ್ರೈ ಆಗ್ತಾವ್ರಿ, ಆದ್ರೆ ಚಂದಾಗ ಫ್ರೈ ಆಗಂಗಿಲ್ಲ ರೀ ಅವು. ಅದಕ್ಕೋಸ್ಕರ ಲೋ ಫ್ಲೇಮ್ನಲ್ಲಿ ಮಾಡ್ಬೇಕ್ರಿ. ಇದು ಕೂಡ ಒಂದು ಸ್ವಲ್ಪ ಫ್ರೈ ಆದ ನಂತರ ನಿಮ್ಮ ಖಾರಕ್ಕೆ ಎಷ್ಟು ಬೇಕಷ್ಟು ಒಣ ಮೆಣಸಿನ್ಕಾಯಿ ಹಾಕೋಗತ್ತೀನಿ ನೋಡ್ರಿ. ಇದಕ್ಕೆ ನಮಗೆ ಹಸಿಮೆಣ್ಸಿನ್ಕಾಯಿನೇ ಬೇಕು ಅನ್ನೋದೇನು ತೊಂದರೆ ಏನಿಲ್ಲ ರೀ. ನಾವು ಹಸಿಮೆಣ್ಸಿನ್ಕಾಯಿ ಇಲ್ಲ ನಮ್ಮ ಮನ್ಯಾಗ ಮಾರ್ಕೆಟ್ಗೆ ಹೋಗಿ ಹಸಿಮೆಣ್ಸಿನ್ಕಾಯಿ ತರಬೇಕು, ಯಾರು ತರೋರು ಇಲ್ಲ ಅಂದರೂ ಕೂಡ ಕೊಬ್ಬರಿ, ಶೇಂಗಾ, ಪುಟಾಣಿ, ಹಸಿಮೆಣ್ಸಿನ್ಕಾಯಿ ಇಲ್ಲದೇ ನಾವು ಚಟ್ನಿ ಪರ್ಫೆಕ್ಟಾಗಿ ರುಚಿ ರುಚಿಯಾಗಿ ಮಾಡೋದನ್ನು ತೋರಿಸ್ಕೊಡಾಕತ್ತೀನಿ ರೀ. ಈಗ ಭಾಳ ಉದ್ದದವಲ್ರಿ ಮೆಣಸಿನ್ಕಾಯಿ, ಅದಕ್ಕೋಸ್ಕರ ನಾನು ಒಂದ್ರೊಳಗೆ ಎರಡೆರಡು ಮಾಡ್ಕೊಂಡೀನಿ ರೀ. ನಿಮಗೆ ಖಾರದ ಮೆಣಸಿನ್ಕಾಯಿ ಬೇಕು ಅಂದ್ರೆ ಖಾರದ ಮೆಣಸಿನ್ಕಾಯಿ ಕೂಡ ಹಾಕೋರಿ. ನಾನು ಒಂದೆರಡು ಹಾಕೊಂಡೇನಿ ರೀ. ಇದ್ರೊಳಗೆ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದೆರಡು ಖಾರದ ಮೆಣಸಿನ್ಕಾಯಿ ಹಾಕೊಂಡೇನಿ ರೀ ನನ್ನ ಕ್ವಾಂಟಿಟಿಗೆ. ನಿಮಗೆ ಟೇಸ್ಟಿಗೆ ಅನುಸಾರ ಉಪ್ಪು ಖಾರನೇ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬೋದು ರೀ. ಈಗ ಇದ್ರೊಳಗೆ ನೋಡಿರಿ ಒಂದು ಸ್ವಲ್ಪ ಜೀರಿಗೆ ಹಾಕ್ರಿ, ಒಂದು ಅರ್ಧ ಚಮಚದಷ್ಟು. ಮತ್ತು ನೋಡಿರಿ ಈಗ ಎಳ್ಳು ಹಾಕಕತ್ತೀನಿ ರೀ ನಾನು. ಎಳ್ಳು ಕೂಡ ಅಷ್ಟೇ ರೀ, ನೀವು ಕಡಲೆಬೇಳೆ ಎಷ್ಟು ಹಾಕ್ಕೊಂಡಿರಿ ಅದ್ರ ಅರ್ಧ ಕ್ವಾಂಟಿಟಿಯಲ್ಲಿ ಎಳ್ಳು ಹಾಕೋರಿ. ಎಳ್ಳು ಹಾಕಕ್ಕೆ ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ. ಇದು ಹಾಕಿದ ತಕ್ಷಣ ನೋಡಿರಿ ನಮ್ಮ ಚಟಾಪಟ ಚಟಾಪಟ ಅಂತ ಚಾಲು ಆಗೇ ಬಿಡ್ತ್ರಿ. ಜಲ್ದಿ ಆಗ್ತಾವ್ರಿ ಫ್ರೈ ಇವು. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ ನೀಟಾಗಿ. ನಮಗವು ಎಳ್ಳಂತೂ ಫ್ರೈ ಆದವು ರೀ. ಈಗ ತೋರಿಸ್ತೀನಿ ನೋಡ್ರಿ ನಿಮ್ಗೆ ಎಷ್ಟು ನೀಟಾಗಿ ಫ್ರೈ ಆಗ್ಯಾವು, ಕೆಂಪಾಗ್ಯಾವ ಅಂತ ಹೇಳಿ. ಈಗ ಆಫ್ ಮಾಡ್ಕೊಂಬಿಡ್ರಿ ಗ್ಯಾಸ್. ಅದೇ ಝಳಕ ನಮ್ಗೆ ಇನ್ನೂ ಕೆಂಪಾಗ್ತಾವ್ರಿ. ಎಳ್ಳು ಕೂಡ ಎಲ್ಲ ಎಷ್ಟು ದಪ್ಪ ದಪ್ಪ ಆಗ್ಯಾವ ಅಂತ ನಿಮಗೆ ತೋರಿಸ್ತೀನಿ ನೋಡ್ರಿ ನಾನು. ಆಲ್ರೆಡಿ ನಿಮಗೆ ಸ್ಪೂನಿಗೆ ಹತ್ತಿದ್ದ ಕಾಣಕತ್ತೈತಿ ಅದು ನೀಟಾಗಿ. ಇವಾಗ ನಿಮಗೆ ಕಾಣಕತ್ತಿಲ್ಲ ಅಂತಂದ್ರೆ ಈಗ ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ, ಹತ್ತಿರದಿಂದ ತೋರಿಸ್ತೀನಿ ನೋಡ್ರಿ ನಿಮಗೆ. ಇಲ್ಲಿ ನೋಡ್ರಿ ಎಷ್ಟು ದಪ್ಪ ದಪ್ಪ ಆಗ್ಯಾವಿಲ್ರಿ ಇವು. ನಮ್ಮ ಕಡ್ಲಿ ಬ್ಯಾಳಿ, ಉದ್ದಿನ ಬ್ಯಾಳಿ, ಮೆಣಸಿನ್ಕಾಯಿ ಎಲ್ಲ ನೀಟಾಗಿ ಫ್ರೈ ಆಗ್ರಿ. ಹಿಂಗೆ ಹೊಂಬಣ್ಣ ಬರೋಂಗೆ ಫ್ರೈ ಮಾಡ್ಕೋಬೇಕ್ರಿ ನಾವು. ಇದನ್ನೀಗ ತಣ್ಣಗಾಗಕ್ಕೆ ಬಿಡೋಣ್ರಿ.
ಇದು ತಣ್ಣಗಾದ ನಂತರ ಕಂಪ್ಲೀಟಾಗಿ ಫುಲ್ ತಣ್ಣಗಾಗ್ಬೇಕ್ರಿ. ತಣ್ಣಗಾದ ನಂತರ ನೋಡ್ರಿ ಇದನ್ನು ಮಿಕ್ಸಿ ಜಾರ್ನೊಳಗೆ ಹಾಕೋರಿ. ಇದು ಜಲ್ದಿ ತಣ್ಣಗಾಗಬೇಕಂತಂದ್ರೆ ಒಂದು ಟೆಕ್ನಿಕ್ ಹೇಳ್ಕೊಡ್ತೀನಿ ನಿಮ್ಗೆ, ಒಂದು ಐಡಿಯಾ ಕೊಡ್ತೀನಿ ಕೇಳ್ರಿ. ಇದು ಜಲ್ದಿ ತಣ್ಣಗಾಗ್ಬೇಕು ನಮಗಂತಂದ್ರೆ ತಣ್ಣೀರೊಳಗೆ ಒಂದು ಬಕೆಟ್ ನೀರೊಳಗೆ ಇಟ್ಟು ಬಂದುಬಿಡ್ರಿ, 2 ನಿಮಿಷನೊಳಗೆ ತಣ್ಣಗಾಗ್ಬಿಡುತ್ತೆ ರೀ ಇದು. ಈಗ ತಣ್ಣಗಾಗಿರುವಂಥ ಈ ಎಲ್ಲನೂ ನಾನು ಇದ್ರೊಳಗೆ ಹಾಕ್ಕೊಂಡೇನಿ ರೀ, ಮಿಕ್ಸಿ ಜಾರ್ನೊಳಗೆ ಹಾಕ್ಕೊಂಡೆ ರೀ. ಹಾಕ್ಕೊಂಡು ಇದನ್ನು ನೋಡ್ರಿ ರುಚಿಗನುಸಾರ ಉಪ್ಪು ಹಾಕ್ರಿ. ಒಂದು ಸ್ವಲ್ಪ ಉಳಿಸಿದೆ ರೀ ನಾನು ಅದನ್ನು, ಒಂದೇ ಒಂದು ಸ್ವಲ್ಪ ರುಚಿಗನುಸಾರ ಉಪ್ಪು ಹಾಕಿ ಇದನ್ನು ತರಿ ತರಿಯಾಗಿ ಪೌಡ್ರ್ ಮಾಡೋಣ್ರಿ. ಈಗ ಪೌಡ್ರ್ ಮಾಡ್ಕೊಂಡು ಬಂದೆ ರೀ ನಾನು. ಪೌಡ್ರ್ ಮಾಡ್ಕೊಂಡಿದ್ದು ಈ ರೀತಿ ಇರ್ಬೇಕು ರೀ. ಇದ್ರೊಳಗೆ ನೋಡ್ರಿ ಒಂದಿಷ್ಟು ಪೌಡ್ರನ್ನ ನಾನೇ ಎತ್ತಿಟ್ಕೋತೀನಿ ರೀ, ಒಂದು 2 ಚಮಚದಷ್ಟು. ನಾ ಎದಕ್ಕೆ ಎತ್ತಿಟ್ಕೋತೀನಿ ಅನ್ನೋದು ನಂತರ ನಿಮಗೆ ಹೇಳ್ತೀನಿ ರೀ. ಈಗ ಇದ್ರೊಳಗಿಂದನ ಒಂದು 2 ಚಮಚ ಪೌಡ್ರನ್ನ ನಾನು ತೆಗಿಯಾಕತ್ತೀನಿ ರೀ. ಈಗ ಇಷ್ಟು ತೆಗ್ದೆ ರೀ ನಾನು. ಈಗ ಇದ್ರೊಳಗೆ ನೋಡ್ರಿ ಒಂದಿಷ್ಟು ಹುಣಸೆ ಹಣ್ಣು ಹಾಕ್ರಿ. ಇದನ್ನು ತೊಳೆದು ಹಾಕ್ರಿ ಹುಣಸೆ ಹಣ್ಣು. ನಿಮ್ಮ ಚಟ್ನಿ ಕ್ವಾಂಟಿಟಿ ನೋಡಿಕೊಂಡು, ನಿಮ್ಮ ಬೇಳೆ ಕ್ವಾಂಟಿಟಿ ನೋಡಿಕೊಂಡು ಹುಣಸೆ ಹಣ್ಣು ಹಾಕ್ರಿ. ನಾ ಆಲ್ರೆಡಿ ಕೈಯಾಗ ತೋರ್ಸಾಕತ್ತೀನಿ, ನಿಮ್ಗೆ ಎಷ್ಟೈತೆ ಅಂತ ಅರ್ಥ ಆಗಿರ್ತೈತೆ ರೀ. ಒಂದು ಸ್ವಲ್ಪ ಬೆಲ್ಲ ಹಾಕ್ರಿ. ಬೆಲ್ಲ ಹಾಕಿ ಒಂದಿಷ್ಟು ನೀರು ಹಾಕ್ರಿ. ನೀರು ಹಾಕಿ ಮಿಕ್ಸ್ ಮಾಡ್ಕೊರಿ. ಈಗ ನಾವು ಬೆಲ್ಲ ಹಾಕಿಲ್ಲ ಅಂತಂದ್ರೆ ನಮ್ಮ ಚಟ್ನಿ ಪರ್ಫೆಕ್ಟ್ ಅಲ್ಲ ಅಂತನ ನಮಗೆ ಅನಿಸ್ತೈತ್ರಿ. ನಿಮ್ಗೆ ಬೆಲ್ಲ ಇಷ್ಟ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ಆದ್ರೆ ಒಂಚೂರು ಬೆಲ್ಲ ಹಾಕಿದ್ರಿ, ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕಿದ್ರಂದ್ರೆ ಟೇಸ್ಟ್ ಅದ್ಭುತವಾಗಿರ್ತೈತ್ರಿ. ಬೆಲ್ಲ ಹಾಕಿದ್ದು ಗುರುತಿಸೋದು ಆಗಂಗಿಲ್ಲ ರೀ. ಬೆಲ್ಲ ಹಾಕಿದ್ರೇ ನಮಗೆ ಟೇಸ್ಟ್ ಅನ್ನೋದು ಬ್ಯಾಲೆನ್ಸ್ ಆಗತ್ತೆ ರೀ. ಈಗ ಚಂದಾಗ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡೆ ರೀ. ನಿಮಗೆ ಇದಕ್ಕೆ ರುಬ್ಬಾಕೆ ಎಷ್ಟು ಬೇಕು ಅಷ್ಟು ನೀರು ಹಾಕೋರಿ. ಹಾಕೊಂಡು ಇದನ್ನೇನು ಮಾಡ್ಬೇಕ್ರಿ, ಸ್ವಲ್ಪ ತರಿ ತರಿಯಾಗಿನೇ ರುಬ್ಕೊಂಡು ಬರ್ರಿ, ಭಾಳ ನುಣ್ಣಗೆ ಬ್ಯಾಡ್ರಿ. ಈಗ ರುಬ್ಕೊಂಡು ಬಂದೆ ರೀ. ರುಬ್ಬಿರುವಂಥದ್ದು ನೋಡ್ರಿ ನಮಗೆ ಈ ರೀತಿ ಐತ್ರಿ. ನೋಡ್ರಿ ಹಿಂಗೈತೆ ನೋಡ್ರಿ ನಮ್ದು ರುಬ್ಬಿದ್ದು. ಇಷ್ಟೇ ಇರ್ಬೇಕ್ರಿ, ಪೂರ್ತಿ ಗಂಧದಂಗೆ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಈಗ ನಾ ಏನಿದ್ರು ಒಂದು ಸ್ವಲ್ಪ ಕಡ್ಲಿ ಬ್ಯಾಳೆ ಉಳ್ಸಿನಲ್ರಿ, ಎಲ್ಲ ನಾನು ಫ್ರೈ ಮಾಡ್ಕೊಂಡಿದ್ದು ಒಂದು ಚೂರು ಉಳ್ಸಿನಲ್ರಿ, ಒಂದು 2 ಮೆಣಸಿನ್ಕಾಯಿ ಕೂಡ ಉಳ್ಸೇನ್ರಿ. ಈಗ ಮೆಣಸಿನ್ಕಾಯಿ ಸ್ವಲ್ಪ ದೊಡ್ಡ ಅದಾವ್ರಿ ಭಾಳವು, ಒಂದ್ರಾಗ ಎರಡು ಮಾಡ್ಕೊಂಬಿಡ್ರಿ ಅವನು. ಈಗ ನೋಡ್ರಿ ನಾವು ಅದ್ರೊಳಗೆ ಸ್ವಲ್ಪ ಒಗ್ಗರಣೆನ ತಕ್ಕೊಂಡಿವ್ರಿ ನಾವು ಬಿಸಿ ಮಾಡಿರೋದನ್ನು. ಮತ್ತು ಎಕ್ಸ್ಟ್ರಾ ಒಗ್ಗರಣೆ ಹಾಕೋ ಅವಶ್ಯಕತೆ ಕೂಡ ನಮಗೆ ಇದಕ್ಕೆ ಇಲ್ಲ ರೀ. ಈಗ ಇದನ್ನ ಇದ್ರೊಳಗೆ ಹಾಕಾಕತ್ತೀನಿ ರೀ. ನಾವು ಎಳ್ಳು ಹಾಕಿರೋದ್ರಿಂದ ಆಯಿಲ್ ಅಂಶ ತುಂಬಾ ಇರ್ತೈತಲ್ರಿ, ಹಾಗಾಗಿ ರುಚಿ ಭಾಳ ಇರ್ತೈತೆ ರೀ. ಒಂದೇ ಒಂದು ಸಲ ನಾ ತೋರಿಸಿರುವಂಥ ವಿಧಾನದಲ್ಲಿ ಚಟ್ನಿಯನ್ನು ಮಾಡಿ ನೋಡಿರಿ. ಇದು ದೋಸೆಗೆ ಅಷ್ಟೇ ಅಲ್ರಿ, ಇಡ್ಲಿಗೂ ತಿನ್ಬೋದು, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತಿನ್ಬೋದು ನೋಡ್ರಿ. ಇದನ್ನು ಭಾಳ ರುಚಿ ಇರ್ತೈತೆ ರೀ ಇದು. ಈಗೆಲ್ಲ ತಕ್ಕೊಂಡು ಇದಕ್ಕೆ ಮಿಕ್ಸಿ ಜಾರಿಗೆ ಹತ್ತಿರ್ತೈತಲ್ರಿ, ಅದ್ರೊಳಗೆ ಒಂದಿಷ್ಟು ನೀರು ಹಾಕ್ರಿ. ನೀರು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊರಿ. ನಿಮಗೆ ಎಷ್ಟು ನೀರು ಬೇಕು, ಎಷ್ಟು ಗಟ್ಟಿಗೆ ಬೇಕು ಅನ್ನೋದು ನೋಡಿಕೊಂಡು ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊರಿ. ನಾವು ತೊಗೊಂಡಿರೋದು ಸ್ವಲ್ಪ ಕ್ವಾಂಟಿಟಿ ಆದರೂ ಕೂಡ ಚಟ್ನಿ ಅನ್ನೋದು ಭಾಳ ಆಗತ್ತೆ ರೀ ಇದು. ನೋಡಿರಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊರಿ ಹಿಂಗೆ.
ಈಗ ನೋಡ್ರಿ, ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿವ್ರಿ. ನಿಮ್ಗೆ ಎಷ್ಟು ನೀರು ಬೇಕು ನೋಡಿಕೊಂಡು ನೀರಿನ ಪ್ರಮಾಣನ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ರಿ. ಈಗ ನೋಡ್ರಿ, ಇದಿಷ್ಟು ಪರ್ಫೆಕ್ಟ್ ಐತ್ರಿ. ಇನ್ನೂ ಜಾಸ್ತಿ ನೀರು ಆಗಿಬಿಟ್ರೆ ನಮ್ಮ ದೋಸೆಗೆ ತಿನ್ನೋಕೆ ಚೆನ್ನಾಗಿರಂಗಿಲ್ಲ ರೀ. ನೀವು ಅನ್ನಕ್ಕೆ ಬೇಕು ಅಂತಂದ್ರೆ ಮುದ್ದೆ ಕೂಡ ತಿನ್ಬೋದು ರೀ. ಇದನ್ನು ಮುದ್ದೆ ಕೂಡ ತುಂಬಾ ಚೆನ್ನಾಗಿರ್ತೈತಿ. ಮುದ್ದೆಗೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಒಂದು 2 ಚಮಚದಷ್ಟು ನೀರು ನೀವು ಆ್ಯಡ್ ಮಾಡ್ಕೋಬೋದು. ಈಗ ನೋಡ್ರಿ, ನಮ್ಮ ಪರ್ಫೆಕ್ಟ್ ಆಗಿರುವಂಥ ಚಟ್ನಿ ಅನ್ನೋದು ರೆಡಿ ಆತ್ರಿ. ಈಗ ಇದು ನಮ್ಮ ದೋಸೆಗೆ ಪರ್ಫೆಕ್ಟ್ ಆಗಿರ್ತೈತೆ ರೀ. ಇಷ್ಟ ನೀರು ಮಾಡ್ಕೊರಿ, ಜಾಸ್ತಿ ನೀರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ದೋಸೆಗೆ ನಮ್ಮ ಚಟ್ನಿ ರೆಡಿ ಆತ್ರಿ. ಈಗ ಇದನ್ನು ಪಕ್ಕಕ್ಕೆ ಇಟ್ಬಿಡೋಣ್ರಿ ಈ ಚಟ್ನಿನ. ಇದಕ್ಕೆ ನಿಮಗೆ ಬೇಕಪ್ಪ, ನಮಗೆ ಎಷ್ಟ ಒಗ್ಗರಣೆ ಇರ್ಲಾರ್ದ ನಮಗೆ ನಡೆಯಂಗೆ ಇಲ್ಲ ಅನ್ನೋರು ಬೇಕಂದ್ರೆ ಒಂದು ಸ್ವಲ್ಪ ಸಾಸಿವೆಯನ್ನು ಒಗ್ಗರಣೆ ಮಾಡ್ಕೊಂಡು ಹಾಕೋಬೋದು, ಏನು ತೊಂದರೆ ಏನಿಲ್ಲ ರೀ. ಈಗ ನೋಡ್ರಿ, ಹಿಟ್ಟಿಗೆ ಬಂದೀವ್ರಿ ನಾವೀಗ. ಹಿಟ್ಟು ಮುಚ್ಚಿಟ್ಟಿದ್ವಲ್ರಿ ನಾವು ದೋಸೆ ಹಿಟ್ಟು, ಅದನ್ನು ಇವಾಗ ಮಿಕ್ಸ್ ಮಾಡ್ಕೊಂಡು ನೋಡ್ಕೊಳ್ರಿ. ಈಗ ನಾವು ಒಂದು 2 ಸೆಕೆಂಡ್ ನಾವು ಗರ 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 ಅಂತ ತಿರ್ಗಿಸ್ಬಿಡ್ಬೇಕ್ರಿ. ಈಗ ಅದೊಂದು ಸ್ವಲ್ಪ ಗಂಟು ಗಂಟಿತ್ತಲ್ರಿ, ಈಗ ಅದು ಹೊಡಿತೈತೆ ನೋಡ್ರಿ. ಸದ್ ನಾವು ತಿರ್ಗಿಸಿದ್ವಿ ಅಂದ್ರೆ ಹೊಡಿತೈತ್ರಿ. ಈಗ ನಾವು ಒಂದು 10 ನಿಮಿಷ ರೆಸ್ಟಿಗೆ ಬಿಟ್ಟಿವಲ್ರಿ, ಚಟ್ನಿ ಮಾಡ್ಕೊಳ್ತಾನ ರೆಸ್ಟಿಗೆ ಬಿಟ್ಟಿವ್ರಿ. ಅಷ್ಟ್ರೊಳಗಾಗಿ ಅದು ಏನಾಗೈತೆ ರೀ, ನೀಟಾಗಿ ನೆಂದು ಬಿಟ್ಟಿರ್ತೈತೆ ರೀ. ನಾವು ಹಿಂಗೆ ಗರ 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 ತಿರ್ಗಿಸಿದ್ವಿ ಅಂದ್ರೆ ಏನಾಗತ್ತೆ ರೀ, ಅದು ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಆಗಿಬಿಡ್ತೈತೆ ರೀ, ಎಲ್ಲ ಈವನ್ ಆಗಿಬಿಡ್ತೈತೆ ನೋಡ್ರಿ. ನೋಡ್ರಿ, ಎಲ್ಲ ನಮ್ಮ ಹಿಟ್ಟು ಅನ್ನೋದು ಎಲ್ಲ ಕಡೆ ಮಿಕ್ಸ್ ಆಗಿ ಪರ್ಫೆಕ್ಟ್ ಆತ್ರಿ. ಈಗ ದೋಸೆ ಮಾಡೋಕೆ ಬ್ಯಾಟರ್, ದೋಸೆ ಬ್ಯಾಟ್ರ್ ಪರ್ಫೆಕ್ಟ್ ಐತ್ರಿ. ಈಗ ನೋಡ್ರಿ, ನಾನೀಗ ಗ್ಯಾಸ್ ಹಚ್ಚಿ ಆಲ್ರೆಡಿ ನಾನು ಹಂಚ ಇಟ್ಟೀನಿ ರೀ. ಅದನ್ನು ಸ್ವಲ್ಪ ಲೈಟಾಗಿ ಎಣ್ಣೆ ಸವರಿ ಅದ್ರ ಮೇಲೆ ನೀರು ಹಾಕ್ರಿ. ನೀರು ಹಾಕಿ ಒಂದಿಷ್ಟು ಬಟ್ಟೆ ತೊಗೊಂಡು ಚಂದಾಗ ಒರೆಸ್ಬಿಡ್ರಿ. ಮೊದಲು ನಾವು ದೋಸೆ ಮಾಡ್ಬೇಕಂದ್ರೆ ಹಂಚನ್ನು ರೆಡಿ ಮಾಡ್ಕೋಬೇಕ್ರಿ, ಅಂದ್ರೆ ನಮ್ಮ ದೋಸೆ ಅನ್ನೋದು ಚಂದಾಗ ಬರ್ತಾವ್ರಿ. ಈಗ ಇದನ್ನು ನೋಡ್ರಿ, ಫ್ಲೇಮನ್ನು ಲೋ ಮಾಡಿರಿ. ಲೋ ಮಾಡಿ ಈಗ ಹಿಟ್ಟು ತೊಗೋಬೇಕಾದ್ರೂ ಕೂಡ ಮೊದಲು ಸ್ಟಾರ್ಟಿಂಗ್ನೊಳಗೆ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಮಿಕ್ಸ್ ಮಾಡಿಕೊಂಡು ಒಂದೇ ಒಂದು ಸೌಟ್ ತೊಗೊಂಡು ನೋಡ್ರಿ, ಒಂದು ಸೌಟ್ ತೊಗೊಂಡು ನಿಮಗೆ ಎಷ್ಟು ಸಾಧ್ಯ ಆಗತ್ತೆ ಅಷ್ಟು ತೆಳ್ಳಗೆ ಒಂದೇ ಡೈರೆಕ್ಷನಲ್ಲಿ ತಿಕ್ಕಿಬಿಡ್ರಿ. ಹಿಂಗೆ ನಿಮಗೆ ದೋಸೆಯಲ್ಲಿ ಹಿಂಗೆ ಜಾಸ್ತಿ ಗ್ಯಾಪ್ ಕಾಣಕತ್ತಿತ್ತು ಅಂದ್ರೆ ಸ್ವಲ್ಪ ಹಿಟ್ಟು ಹಾಕಿ ಅಡ್ಜಸ್ಟ್ಮೆಂಟ್ ಮಾಡ್ಕೊರಿ. ಈ ರೀತಿಯಾಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೊರಿ, ಇದೇನೂ ಕಷ್ಟ ಆಗಂಗಿಲ್ಲ ರೀ. ಈಗ ಗ್ಯಾಸ್ ಫ್ಲೇಮನ್ನು ಫುಲ್ ಮಾಡಿದೆ ರೀ. ಫುಲ್ ಮಾಡಿ ಸ್ವಲ್ಪ ಎಣ್ಣೆ ಹಾಕ್ರಿ ಇದ್ರ ಮೇಲೆ, ತುಂಬ ಎಣ್ಣೆ ಹಾಕ್ಬಿಡ್ರಿ. ಈಗ ಎಣ್ಣೆ ಹಾಕಬೇಕಾದ್ರೆ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿರಿ. ಯಾಕಂತಂದ್ರೆ ಎಣ್ಣೆ ಹಾಕಬೇಕಾದ್ರೆ ಮತ್ತೆ ನಮಗೆ ಸ್ವಲ್ಪ ಟೈಮ್ ತೊಗೋತೈತಲ್ರಿ, ಅದಕ್ಕೋಸ್ಕರ ಫ್ಲೇಮನ್ನು ಲೋ ಮಾಡಿದೆ ರೀ. ಸ್ವಲ್ಪ ಮ್ಯಾಲಿನ ಕಲರ್ ಚೇಂಜ್ ಆಯಿತು ಅಂದಾಗ ಎಣ್ಣೆ ಹಾಕ್ಬೇಕ್ರಿ. ನಾವು ಫ್ಲೇಮನ್ನು ಫುಲ್ ಇಡ್ರಿ, ಮ್ಯಾಲಿನ ಕಲರ್ ಸ್ವಲ್ಪ ಚೇಂಜ್ ಆಯ್ತು ಅಂದಾಗ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಈಗ ಫ್ಲೇಮನ್ನು ಫುಲ್ ಮಾಡಿರಿ. ಫುಲ್ ಮಾಡಿ ನೋಡಿರಿ, ನಾವೀಗ ಆಟು ಇಟು ಆಟು ಇಟು ತಿರ್ಗಿಸ್ಬೇಕ್ರಿ. ಈಗ ಅಂದ್ರೆ ನಮ್ದು ಈವನ್ ಆಗಿರುವಂಥ ಬಣ್ಣ ಬರ್ತೈತ್ರಿ, ಎಲ್ಲ ಕಡೆ ಈವನ್ ಆಗಿರುವಂಥ ಬಣ್ಣ ಬರ್ತೈತ್ರಿ. ದೋಸೆ ಕೂಡ ಜಲ್ದಿನ ಫ್ರೈ ಆಗತ್ತೆ ರೀ, ಸೀದೋಗಂಗಿಲ್ಲ ರೀ. ಹಿಂಗೆ ಮಾಡೋದ್ರಿಂದ, ನಾವು ದೋಸೆ ಮಾಡೋದ್ರಿಂದ ಪರ್ಫೆಕ್ಟಾಗಿ ಕ್ರಿಸ್ಪಿ ಆಗತ್ತೆ ರೀ, ತುಂಬ ಗರಿ ಗರಿ ಆಗತ್ತೆ ರೀ. ನೋಡ್ರಿ ನೋಡ್ರಿ, ಈಗ ಹೊಂಬಣ್ಣ ಬಂತು ನಮ್ದು ಅಂದಾಗ ಫ್ಲೇಮನ್ನು ಲೋ ಮಾಡಿ ಈಗ ನೋಡ್ರಿ ಕೆಳಗಿಟ್ಟೆ ರೀ. ಈಗ ನಾವು ಪುಡಿ ಎದಕ್ಕೆ ತಕ್ಕೊಂಡಿವಪ್ಪ ಒಂದು 2 ಚಮಚೆ ಅಂತಂದ್ರೆ ಇದ್ರ ಮ್ಯಾಲೆ ಉದುರ್ಸಾಕ್ರಿ.
ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ನಮಗೆ ಮ್ಯಾಲೆ ಪುಡಿ ಉದ್ರಿಸಿ ದೋಸೆ ಮಾಡಿ ಆ ಚಟ್ನಿ ಜೊತೆಗೆ ತಿಂತಾ ಇದ್ರೆ ನೋಡಿರಿ ಡಬಲ್ ಟೇಸ್ಟ್ ಕೊಡ್ತೈತೆ ರೀ. ಒಂದೇ ಒಂದು ಸಲ ಈ ವಿಧಾನದಾಗ ನೀವು ಮಾಡಿಲ್ಲ ಅಂತಂದ್ರೆ ಒಂದು ಸಲ ಮಾಡಿ ನೋಡಿರಿ. ಯಾಕೆ ಆ್ಯಕ್ಚುಲಾಗಿ ನೀವು ಭಾಳ ನಮೂನಿ ಮಾಡಿರ್ತೀರಿ, ಆದ್ರೆ ಒಬ್ಬೊಬ್ರದ್ದು ಒಂದೊಂದು ರೀತಿ ಇರ್ತಾವೆ ರೀ, ಒಂದೊಂದು ಸ್ವಲ್ಪ ಇಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರ್ತಾವೆ ರೀ ಅವು. ಈಗ ಇದು ನೋಡಿರಿ, ನಾನು ಎತ್ತಿ ತೋರ್ಸಾಕತ್ತೀನಿ ನೋಡಿರಿ, ಎಷ್ಟು ಚಂದ ಬಂದೈತೆ ನೋಡಿರಿ, ಬಂಗಾರದ ಬಣ್ಣ ಬಂದೈತೆ ರೀ, ಗೋಲ್ಡನ್ ಬ್ರೌನ್ ಕಲರ್ ಆಗೈತೆ ಹೌದಿಲ್ಲ ರೀ. ಇಷ್ಟು ಫುಲ್ಲು ಕಂಪ್ಲೀಟ್ ದೋಸೆ ನಮ್ಗೆ ಹಂಗೆ ಆಗಿರ್ತೈತೆ ನೋಡಿರಿ. ಇಲ್ಲಿ ನೋಡಿರಿ, ಈ ಫೋಲ್ಡಿಂಗ್ ಮಾಡಿದ್ರೆ ನೋಡಿರಿ ಚಟ ಚಟ ಅನ್ನಕತ್ತೈತಿ ರೀ ದೋಸೆ. ಅದ್ರ ಮೇಲೆ ನಿಮ್ಗೆ ಅರ್ಥ ಆಗಿರ್ತೈತೆ ರೀ ಎಷ್ಟು ಕ್ರಿಸ್ಪಿ ಆಗೈತೆ ಅಂಥೇಳಿ. ನೋಡಿರಿ, ಸೌಂಡ್ ಕೇಳಿದ್ರೆ ಹೌದಿಲ್ಲ ರೀ. ಈಗ ಚೆನ್ನಾಗಿ ಫ್ರೈ ಆಗೈತೆ ರೀ. ಇವಾಗ ತಕೊಂಬಿಡ್ರಿ. ಎಲ್ಲ ಕಡೆಗೆ ನೋಡ್ರಿ ಈವನ್ ಆಗಿರುವಂಥ ಬಣ್ಣ ಬಂದೈತೆ ರೀ. ಎಲ್ಲಿ ದಂಡಿ ಎಲ್ಲ ಕಡೆಗೆ ನೋಡ್ರಿ, ಎಲ್ಲಿ ಬೆಳ್ಳಗೆ ಅನ್ನೋದು ಉಳ್ದಿಲ್ಲ ರೀ. ನೋಡಿ ಎಷ್ಟು ಕ್ರಿಸ್ಪಿ ಆಗೈತೆ ನೋಡ್ರಿ, ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಆಗೈತೆ ರೀ. ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡ್ರಿ. ಈಗ ಆಲ್ರೆಡಿ ನಾವು ಹಂಚು ಯಾವ ರೀತಿಯಾಗಿ ನಾವು ನೀರನ್ನು ಹಾಕಿ ರೆಡಿ ಮಾಡ್ಕೊಂಡಿವಿ, ಇದು ಕೂಡ ಹಾಗೆ ಮಾಡ್ಕೋಬೇಕ್ರಿ. ಅದನ್ನು ನಾನು ಮಾಡಿ ತೋರ್ಸಾಕತ್ತಿಲ್ಲ ರೀ, ಮತ್ತಿನ್ನ ವಿಡಿಯೋ ಲೆಂತ್ ಆಗ್ತದೆ ಅಂದ್ಕೊಂಡು ಬಾಯಿಂದ ಹೇಳಾಕತ್ತೀನಿ ರೀ. ನೀವು ಮಾಡಿಲ್ಲ, ಆ ಪ್ರೊಸೀಜರ್ ಫಾಲೋ ಮಾಡಿಲ್ಲ ಅಂದ್ರೆ ದೋಸೆ ಬರಲ್ಲ ರೀ, ಸರಿಯಾಗಿ ಬರಲ್ಲ ರೀ ದೋಸೆ. ನಾವು ಮೊದಲ ನೀರು ಹೊಡೋದು, ಅದನ್ನು ಮೊದ್ಲು ಮತ್ತೆ ಎಣ್ಣೆ ಹಚ್ಚೋ ಅವಶ್ಯಕತೆ ಇಲ್ಲ ರೀ, ಬರೀ ನೀರು ಹೊಡೀರಿ. ನೀರು ಹೊಡೆದ ನಾವೇನು ಮಾಡ್ಬೇಕು ರೀ, ಬಟ್ಟೆಯಿಂದ ಒರೆಸಿ ಹಿಟ್ಟನ್ನು ಹಾಕ್ಬೇಕು ರೀ. ಹಿಟ್ಟನ್ನು ಹಾಕಿ ತುಂಬ ಇವಾಗ ನೋಡಿರಿ, ಮೊದ್ಲು ನಾನು ನೀಟಾಗಿ ಯಾವ ರೀತಿ ಮಾಡ್ಬೇಕಂತ ತೋರಿಸ್ತೀನಲ್ಲ ರೀ, ಇವಾಗ ಫಾಸ್ಟಾಗಿ ತೋರ್ಸಾಕತ್ತೀನಿ ರೀ ನಾನು. ಈಗ ಇದು ನೋಡಿರಿ, ಇದಕ್ಕೆ ಮೇಲೆ ಕೂಡ ನಾವು ಹಿಂಗೆ ಪೌಡ್ರನ್ನ ಹಾಕೊಂಡ್ಬಿಟ್ಟು ನೀಟಾಗಿ ತೆಗೆದ್ಬಿಟ್ವಿ ಅಂದ್ರೆ ಎಲ್ಲ ದೋಸೆ ಕೂಡ ಈವನ್ ಆಗೇ ಬರ್ತಾವೆ ರೀ, ಒಂದೇ ಬಣ್ಣ ಬರ್ತಾವೆ ರೀ. ನೋಡಿರಿ, ಎಲ್ಲ ದೋಸೆ ಕೂಡ ಇದೇ ರೀತಿಯಾಗಿ ಬರ್ತಾವೆ ರೀ. ಅಂದ್ರೆ ನಾವು ನೀರು ಹೊಡೋದು ದೋಸೆ ಹಿಟ್ಟನ್ನು ಹಾಕಿದ್ರೆ ಮಾತ್ರ ಎಲ್ಲ ಇದೇ ಬಣ್ಣ ಬರ್ತಾವ್ರಿ. ಇಲ್ಲ ಅಂತಂದ್ರೆ ನೀವು ನೀರು ಹೊಡಿಲಾರ ಹಂಗನ ನೀವು ದೋಸೆ ಮಾಡಿದ್ರೆ ಅಂದ್ರೆ ದೋಸೆ ಸರಿಯಾಗಿ ಬರೋದಿಲ್ಲ ರೀ. ಅದನ್ನ ಟೆಕ್ನಿಕನ್ನು ನೀವು ಫಾಲೋ ಮಾಡಾಕ ಬೇಕ್ರಿ. ಈಗ ನಮ್ಮ ಚಟ್ನಿ ಕೂಡ ರೆಡಿ ಆಗೈತ್ರಿ, ದೋಸೆ ಕೂಡ ರೆಡಿ ಐತ್ರಿ. ಈಗ ಸರ್ವ್ ಕೂಡ ಮಾಡಿದೀವಿ ರೀ. ಈಗ ಸೌಂಡ್ ಕೇಳ್ರಿ. ನೋಡ್ರಿ ಎಷ್ಟು ಕ್ರಿಸ್ಪಿ ಐತಿ. ಈಗ ನಾವು ಚಟ್ನಿ ಜೊತೆಗೆ ಅದ್ಕೋಬೇಕಾದ್ರೆ ಅದು ಕಟ್ ಆಗಿಬಿಟ್ಟು ನಿಮಗೆ ಸೌಂಡ್ ಕೂಡ ಕೇಳಬಹುದು, ಇಲ್ಲಿ ಓಪನ್ ಆಗಿದ್ದು ಕೂಡ ಕಾಣಾಕ್ತೈತಿ. ತಿಂದು ತೋರಿಸ್ತೀನಿ, ಸೌಂಡ್ ಕೇಳ್ರಿ. ಕೇಳಿದ್ರೆ ಹೋದಿಲ್ರಿ ಎಷ್ಟು ಕ್ರಿಸ್ಪಿ ಐತಂತೆ. ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಇರ್ತೈತೆ ರೀ. ಇವಾಗ ದೋಸೆ ಬೇಕಂದ್ರೆ ಇವಾಗ ನಾವು 10 ನಿಮಿಷದೊಳಗೆ ದೋಸೆನ ರೆಡಿ ಮಾಡ್ಕೋಬೋದು, ಚಟ್ನಿಯನ್ನು ರೆಡಿ ಮಾಡ್ಕೋಬೋದು ರೀ. ನೋಡ್ರಿ ಎಷ್ಟು ಕ್ರಿಸ್ಪಿ ಐತೆ ನೋಡ್ರಿ. ಫುಲ್ಲು ದೋಸೆನೇ ತುಂಬ ಗರಿ ಗರಿ ಆಗಿರ್ತೈತೆ ರೀ. ಎಲ್ಲ ಕಡೆಗೆ ನಿಮಗೆ ನೋಡ್ರಿ ದೋಸೆ ದಂಡಿವರೆಗೆ ಕೂಡ ಎಷ್ಟು ಬ್ರೌನ್ ಕಲರ್ ಐತೆ ಅಂತೇಳಿ. ಫುಲ್ಲು ಕಂಪ್ಲೀಟ್ ದೋಸೆ ನಮಗೆ ಈ ರೀತಿಯಾಗಿ ಬ್ರೌನ್ ಕಲರ್ ಆಗುತ್ತೆ ರೀ. ಈ ರೀತಿಯಾಗಿ ನಾವು ರೌಂಡ್ ಆಫ್ ಮಾಡಿದ್ದೀವಿ ಅಂತಂದ್ರೆ ಅರ್ಥ ಆಯ್ತಲ್ವ ನಿಮ್ಗೆ ಯಾವ ರೀತಿ ಮಾಡ್ಬೇಕಂಥೇಳಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಬಂಧು ಸರ್ಕಲ್ಗೆ ಶೇರ್ ಮಾಡಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.